ಹೆಲೋ ಎವ್ರಿವನ್, ಇಪ್ಪತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಕೆಳಗೆ ಕೊಟ್ಟಿರುವ ರಚನಾ ಸೂತ್ರವನ್ನು ಹೊಂದಿರುವ ಸಾವಯವ ಸಂಯುಕ್ತಗಳನ್ನು ಹೆಸರಿಸಿ. ಮೊದಲನೆಯದು ಇಲ್ಲಿ ಸಿ ಡಬಲ್ ಬಾಂಡ್ ಓ ಮತ್ತೆ ಎಚ್ ಇದೆ, ಅಂದ್ರೆ ಸಿ ಎಚ್ ಓ ಗುಂಪನ್ನ, ಕ್ರಿಯಾ ಗುಂಪನ್ನ ಹೊಂದಿದೆ. ಅಂದ್ರೆ ಇದೇನಾಗ್ಬೇಕಾಯ್ತು? ಅಲ್ಡಿಹೈಡ್ ಆಗ್ಬೇಕಾಯ್ತು. ಹಾಗಾಗಿ ಇದನ್ನ ನಾವೇನಂತ ಕರಿತೀವಿ ಅಂತ ಅಂದ್ರೆ ಫಾರ್ಮಲ್ಡಿಹೈಡ್ ಅಂತ ಕರಿತೀವಿ. ಇದು ಫಾರ್ಮಲ್ಡಿಹೈಡ್. ಇದು ಒಂದು ಅಲ್ಡಿಹೈಡ್ ಕ್ರಿಯಾ ಗುಂಪನ್ನ ಹೊಂದಿದೆ. ಹಾಗೆ ಎಚ್ ಇರೋದಕ್ಕೆ ಇದನ್ನ ಫಾರ್ಮಲ್ಡಿಹೈಡ್ ಅಂತ ಹೇಳ್ತಾರೆ. ಇನ್ನು ಎರಡನೆಯದು C H three C H two B R halo ಗುಂಪನ್ನ ಹೊಂದಿದೆ. ಹ್ಯಾಲೋ ಗುಂಪು ಇದ್ದಾಗ ನಾವು ಅದನ್ನ ಹೇಗೆ ಬರಿತೀವಿ? ಮೊದಲಿಗೆ ಆ ಹ್ಯಾಲೋ ಗುಂಪಿನ ಹೆಸರು, ನಂತರದಲ್ಲಿ ಆ ಸರಣಿ ಎಷ್ಟು ಕಾರ್ಬನ್ ಇದೆ ಅನ್ನೋದನ್ನ ನೋಡ್ಕೊಂಡು ಅದರ ಹೆಸರನ್ನ ಬರ್ಕೊಳ್ಳೋದು. ಹಾಗಾಗಿ ಇಲ್ಲಿರೋದು ಬ್ರೋಮಿನ್ ಆಗಿರೋದಕ್ಕೆ ಬ್ರೋಮೋ ಎರಡು ಕಾರ್ಬನ್ ಇದೆ. ಹಾಗೆ ಯಾವುದೇ ದ್ವಿಬಂಧ ಇಲ್ ಇಲ್ಲದೆ ಇರೋದಕ್ಕೆ ನಾವು ಇದನ್ನ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರೋದಕ್ಕೆ ಇದು ಈಥೇನ್ ಆಗಿರತ್ತೆ. ಬ್ರೋಮೋ ಈಥೇನ್ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದರ ಹೆಸರು ಬ್ರೋಮೋ ಈಥೇನ್ ಆಗಿರತ್ತೆ.